ಭಕ್ತಿ ಮತ್ತು ಶ್ರದ್ಧೆಯಿಂದ ರಾಮಾಯಣವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 16ನೇ ಸ್ವರ್ಗ. ಶ್ರೀಹರಿಯು ರಾವಣನನ್ನು ಸಂಹರಿಸಲು ಮಾನವನಾಗಿ ಅವತರಿಸುವನೆಂದು ದೇವತೆಗಳಿಗೆ ಆಶ್ವಾಸನೆಯನ್ನಿತ್ತುದು. ಪುತ್ರಕಾಮೇಷ್ಟಿ ಯಜ್ಞದ ಅಗ್ನಿಕುಂಡದಿಂದ ಪ್ರಜಾಪತ್ಯ ಪುರುಷನು ಪ್ರಕಟವಾಗಿ ದಿವ್ಯ ಪಾಯಸವನ್ನು ಕೊಟ್ಟುದು. ಅದನ್ನು ಹಂಚಿಕೊಂಡು ಕುಡಿದ ರಾಣಿಯರು ಗರ್ಭವತಿಯರಾದುದು. ರಾವಣನನ್ನು ಸಂಹರಿಸಲು ದೇವತೆಗಳಿಂದ ನಿಯೋಜಿಸಲ್ಪಟ್ಟ ಶ್ರೀಹರಿಯು ಮುಂದಿನ ಕರ್ತವ್ಯವೇನೆಂಬುದನ್ನು ತಿಳಿದಿದ್ದರೂ ದೇವತೆಗಳನ್ನು ಉದ್ದೇಶಿಸಿ ಮಧುರವಾದ ಈ ಮಾತುಗಳನ್ನಾಡಿದನು. ದೇವತೆಗಳೇ, ರಾಕ್ಷಸಾಧಿಪತಿಯಾದ ರಾವಣನನ್ನು ಸಂಹರಿಸಲು ಯಾವ ಉಪಾಯವಿದೆ? ಋಷಿಕಂಟಕನಾದ ಅವನನ್ನು ಯಾವ ಉಪಾಯದಿಂದ ಸಂಹರಿಸಲಿ? ಮಹಿಮಾನ್ವಿತನೇ, ಮನುಷ್ಯನಾಗಿ ಅವತರಿಸಿ ಯುದ್ಧದಲ್ಲಿ ರಾವಣನನ್ನು ಸಂಹರಿಸು ಎಂದು ದೇವತೆಗಳು ವಿಷ್ಣುವಿಗೆ ಪ್ರತ್ಯುತ್ತರವನ್ನಿತ್ತರು. ಮನುಷ್ಯನಾಗಿಯೇ ಅವತರಿಸಿ ರಾವಣನ ವಧೆ ಮಾಡಬೇಕೆಂಬುದಕ್ಕೆ ಕಾರಣವನ್ನು ಪುನಃ ವಿವರಿಸುತ್ತಾ ದೇವತೆಗಳು ನಾರಾಯಣನಿಗೆ ಹೇಳಿದರು. ದೇವದೇವನೇ, ರಾವಣನು ಬಹಳ ಕಾಲದವರೆಗೂ ಬ್ರಹ್ಮನನ್ನು ಕುರಿತು ಉಗ್ರವಾದ ತಪಸ್ಸನ್ನು ಮಾಡುತ್ತಿದ್ದನು. ಲೋಕಸೃಷ್ಟಿಗೆ ಕಾರಣನಾದ ಲೋಕಪೂಜ್ಯನಾದ ಬ್ರಹ್ಮನು ಅವನ ತಪಸ್ಸಿನಿಂದ ಸುಪ್ರೀತನಾಗಿ ಅವನು ಕೇಳಿದ ವರಗಳೆಲ್ಲವನ್ನೂ ಕೊಟ್ಟನು. ಆ ವರದ ಪರಿಣಾಮವಾಗಿ ಮನುಷ್ಯರನ್ನುಳಿದು ಉಳಿದ ಸಮಸ್ತ ಭೂತಗಳಿಂದಲೂ ಅವನಿಗೆ ಮೃತ್ಯುವಿಲ್ಲವಾಯಿತು. ವರವನ್ನು ಕೇಳುವ ಸಮಯದಲ್ಲಿ ಅಲ್ಪರಾದ ಮಾನವರು ತನ್ನನ್ನು ಕೊಲ್ಲಲಾರರು ಎಂಬ ಭಾವನೆಯಿಂದ ರಾವಣನು ತಿರಸ್ಕಾರದಿಂದ ಅವರ ಹೆಸರನ್ನು ಸೂಚಿಸಲಿಲ್ಲ. ಹೀಗೆ ಬ್ರಹ್ಮನಿಂದ ವರವನ್ನು ಪಡೆದ ರಾವಣನು ಅತಿ ಗರ್ವಿತನಾಗಿ ಮೂರು ಲೋಕಗಳನ್ನು ಪೀಡಿಸುತ್ತಿದ್ದಾನೆ, ಸ್ತ್ರೀಯರನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದಾನೆ. ಈ ಕಾರಣಗಳಿಂದಾಗಿ ರಾವಣನ ವಧೆಯು ಮನುಷ್ಯರಿಂದಲೇ ಎಂದು ಸಿದ್ಧವಾಗಿದೆ. ಆದುದರಿಂದ ನೀನು ಮನುಷ್ಯನಾಗಿ ಅವತರಿಸಿ ರಾವಣನನ್ನು ವಧೆ ಮಾಡು. ದೇವತೆಗಳ ಆ ಮಾತುಗಳನ್ನು ಕೇಳಿ ಮಹಾವಿಷ್ಣುವು ಮನುಷ್ಯ ಲೋಕದಲ್ಲಿ ಅವತರಿಸಲು ನಿಶ್ಚಯಿಸಿ ದಶರಥ ರಾಜರನ್ನು ತನ್ನ ತಂದೆಯನ್ನಾಗಿ ಮಾಡಿಕೊಳ್ಳಲು ಬಯಸಿದನು. ಹಿಂದೆಯೇ ತಿಳಿಸಿದ್ದಂತೆ ಅಪುತ್ರವಂತನಾದ ಮಹಾಕಾಂತಿಯುಕ್ತನಾದ ದಶರಥ ರಾಜರು ಪುತ್ರ ಪ್ರಾಪ್ತಿಗಾಗಿ ಅದೇ ಕಾಲದಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುತ್ತಿದ್ದರು. ಮಹಾವಿಷ್ಣುವು ಮನುಷ್ಯಲೋಕದಲ್ಲಿ ಅವತರಿಸಿ ದೇವತೆಗಳ ಕಾರ್ಯವನ್ನು ಸಾಧನೆ ಮಾಡುವೆನೆಂದು ಬ್ರಹ್ಮನಿಗೆ ಆಶ್ವಾಸನೆಯನ್ನಿತ್ತು ದೇವತೆಗಳಿಂದಲೂ ಋಷಿ ಮಹರ್ಷಿಗಳಿಂದಲೂ ಪೂಜಿಸಲ್ಪಟ್ಟವನಾಗಿ ಅಂತರ್ಧಾನ ಹೊಂದಿದನು. ಇತ್ತಲಾಗಿ ಪುತ್ರಕಾಮೇಷ್ಟಿಯಾಗದಲ್ಲಿ ದೇವತೆಗಳೆಲ್ಲರೂ ತಮ್ಮ ತಮ್ಮ ಹವಿರ್ಭಾಗಗಳನ್ನು ಸ್ವೀಕರಿಸಿದರು. ಪೂರ್ಣಾಹುತಿಯೂ ಆಯಿತು. ಆಗ ಆಹವನೀಯ ಯಜ್ಞಕುಂಡದ ಮಧ್ಯಭಾಗದಿಂದ ಅಮಿತ ತೇಜಸ್ಸಿನಿಂದ ಪ್ರಕಾಶಿಸುತ್ತಿದ್ದ ಮಹಾಬಲದಿಂದಲೂ ವೀರ್ಯದಿಂದಲೂ ಸಂಪನ್ನನಾಗಿದ್ದ ಮಹಾಪುರುಷನೊಬ್ಬನು ಪ್ರಾದುರ್ಭವಿಸಿದನು. ಆ ಮಹಾಭೂತದ ಬಣ್ಣವು ಕಪ್ಪಾಗಿದ್ದಿತು, ಮುಖವು ಕೆಂಪಾಗಿದ್ದಿತು, ಕಂಠನೀನಾದವು ನಗಾರಿಯ ಧ್ವನಿಯಂತೆ ಗಂಭೀರವಾಗಿದ್ದಿತು. ಸಿಂಹದ ಮೈಮೇಲಿರುವ ಮೃದುವಾದ ಮತ್ತು ನೀಳವಾದ ಕೂದಲಿನಂತೆ ಆ ಪುರುಷ ವಿಶೇಷದ ಮುಖದಲ್ಲಿಯೂ ತಲೆಯಲ್ಲಿಯೂ ಕೇಶರಾಶಿ ಇದ್ದಿತು. ಶರೀರದಲ್ಲಿ ಅನೇಕ ಶುಭ ಲಕ್ಷಣಗಳಿದ್ದವು. ಅದು ಅನೇಕ ದಿವ್ಯಾಭರಣಗಳನ್ನು ಧರಿಸಿದ್ದಿತು. ಪರ್ವತ ಶಿಖರದಂತೆ ಅದರ ಕಾಯವು ಉನ್ನತವಾಗಿದ್ದಿತು. ಅದಕ್ಕೆ ಮದಿಸಿದ ವ್ಯಾಘ್ರದ ಪದನ್ಯಾಸವಿದ್ದಿತು. ಸೂರ್ಯನಿಗೆ ಸಮಾನವಾದ ದಿವ್ಯ ಪ್ರಭಾಮಂಡಲದಿಂದ ಕೂಡಿರುವ ಪ್ರಜ್ವಲಿಸುತ್ತಿರುವ ಯಜ್ಞೇಶ್ವರನ ಜ್ವಾಲೆಗೆ ಸದೃಶವಾದ ತೀಕ್ಷ್ಣ ತೇಜಸ್ಸಿನಿಂದ ಕೂಡಿದ್ದ ಆ ಮಹಾಭೂತವು ಪುಟಕ್ಕೆ ಹಾಕಿದ ಚಿನ್ನದಿಂದ ಮಾಡಲ್ಪಟ್ಟಿದ್ದ ಬೆಳ್ಳಿಯ ಮಚ್ಚಳದಿಂದ ಕೂಡಿದ್ದ ದಿವ್ಯ ಪಾಯಸದಿಂದ ಪರಿಪೂರ್ಣವಾಗಿದ್ದ ಮಾಯಾಕಲ್ಪಿತವಾದಂತೆ ಆಶ್ಚರ್ಯಕರವಾಗಿದ್ದ ಪಾತ್ರೆಯನ್ನು ಪ್ರಿಯ ಪತ್ನಿಯನ್ನು ಎರಡು ತೋಳುಗಳಿಂದಲೂ ಆಲಿಂಗನ ಮಾಡಿಕೊಳ್ಳುವ ರೀತಿಯಲ್ಲಿ ತೋಳುಗಳಿಂದ ಹಿಡಿದೆತ್ತಿಕೊಂಡು ಆವಿರ್ಭವಿಸಿತು. ದಿವ್ಯ ಪಾಯಸವನ್ನು ಹೊತ್ತು ಯಜ್ಞೇಶ್ವರನ ಮಧ್ಯಭಾಗದಲ್ಲಿ ಪ್ರಾದುರ್ಭೂತನಾದ ದಿವ್ಯ ಪುರುಷನು ಯಜಮಾನನಾದ ದಶರಥನನ್ನು ದೃಷ್ಟಿಸಿ ನೋಡಿ ಹೇಳಿದನು, ಮಹಾರಾಜ, ಇಲ್ಲಿಗೆ ಆಗಮಿಸಿರುವ ನನ್ನನ್ನು ಪ್ರಜಾಪತಿಯಿಂದ ಕಳುಹಿಸಲ್ಪಟ್ಟ ಪುರುಷನೆಂಬುದಾಗಿ ತಿಳಿ. ದಿವ್ಯ ಪುರುಷನು ಹೇಳಿದ ದಿವ್ಯವಾಣಿಯನ್ನು ಕೇಳಿ ದಶರಥ ರಾಜರು ಕೈ ಮುಗಿದುಕೊಂಡು ಹೇಳಿದರು, ಪೂಜ್ಯನೇ, ನಿನಗೆ ಸ್ವಾಗತವು. ಮಹಾಮಹಿಮನಾದ ನಿನ್ನ ಸಲುವಾಗಿ ನಾನೇನು ಮಾಡಬೇಕೆಂಬುದನ್ನು ಕೂಡಲೇ ಆಜ್ಞಾಪಿಸು. ದಶರಥರ ಪ್ರಾರ್ಥನೆಗೆ ಉತ್ತರವಾಗಿ ಪ್ರಜಾಪತ್ಯನು ಹೇಳಿದನು, ಮಹಾರಾಜ, ಅಶ್ವಮೇಧ, ಪುತ್ರಿಕಾಮೇಷ್ಟಿ ಮೊದಲಾದ ಯಜ್ಞಗಳಿಂದ ದೇವತೆಗಳನ್ನು ಆರಾಧಿಸಿರುವುದಕ್ಕೆ ಫಲರೂಪವಾಗಿ ಇಂದು ನಿನಗೆ ಈ ದಿವ್ಯ ಪಾಯಸವು ದೊರಕಿದೆ. ಇದು ದೇವನಿರ್ಮಿತವಾದುದು. ಪ್ರಜೋತ್ಪತ್ತಿಗೆ ಕಾರಣವಾದ ಪ್ರಶಸ್ತವಾದ ಮತ್ತು ಆರೋಗ್ಯಕರವಾದ ದಿವ್ಯ ಪಾಯಸವಿದಾಗಿರುತ್ತದೆ. ಇದನ್ನು ಸ್ವೀಕರಿಸು. ಈ ದಿವ್ಯ ಪಾಯಸವನ್ನು ಭಕ್ಷಣ ಮಾಡಲು ಅರ್ಹರಾದ ಅನುರೂಪವಾದ ಕುಲದಲ್ಲಿ ಹುಟ್ಟಿರುವ ನೀನು ಪತ್ನಿಯರಿಗೆ ಪಾನ ಮಾಡಿರೆಂದು ಹೇಳಿ ಈ ಪಾಯಸವನ್ನು ಕೊಡು. ಯಾವ ಫಲಕ್ಕಾಗಿ ನೀನು ಈ ಯಜ್ಞವನ್ನು ಮಾಡಿರುವೆಯೋ ಆ ಪುತ್ರರೂಪ ಫಲಪ್ರಾಪ್ತಿಯು ಈ ಪಾಯಸದಿಂದ ನಿನಗುಂಟಾಗುತ್ತದೆ. ಈ ದಿವ್ಯ ಪಾಯಸವನ್ನು ಭಂಜಿಸಿದ ಪತ್ನಿಯರಲ್ಲಿ ನೀನು ಪುತ್ರರನ್ನು ಪಡೆಯುವೆ. ದಶರಥರು ಪರಮಪ್ರೀತರಾಗಿ ಪ್ರಾಜಾಪತ್ಯ ಪುರುಷನು ಕೊಟ್ಟ ದೇವನಿರ್ಮಿತವಾದ ಪಾಯಸದಿಂದ ಪರಿಪೂರ್ಣವಾದ ಚಿನ್ನದ ಪಾತ್ರೆಯನ್ನು ತಲೆಯಲ್ಲಿ ಧಾರಣೆ ಮಾಡಿದನು. ವಿಶೇಷ ಸಂತೋಷದಿಂದ ಕೂಡಿದ ನರಪತಿಯು ಅದ್ಭುತ ಸ್ವರೂಪನಾದ ಪ್ರಿಯದರ್ಶನನಾದ ಪ್ರಜಾಪ್ರತ್ಯನಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಮಾಡಿದನು. ದೇವ ನಿರ್ಮಿತವಾದ ಪಾಯಸವನ್ನು ಪಡೆದ ದಶರಥರು ಸಂತೋಷಕ್ಕೆ ಪಾರವಿಲ್ಲವಾಯಿತು.
ಬಭೂವ ಪರಮಪ್ರೀತಃ ಪ್ರಾಪ್ಯಮಿತ್ತ ಮಿವಾಧನಃ. ಕಡುಬಡವನೊಬ್ಬನು ಆಕಸ್ಮಿಕವಾಗಿ ಅಪಾರ ಧನವು ಲಭಿಸಿದರೆ ಎಷ್ಟು ಸಂತೋಷ ಪಡುವನೋ ಅದೇ ರೀತಿಯಲ್ಲಿ ದಶರಥರು ಅಪಾರವಾದ ಸಂತಸವನ್ನು ಹೊಂದಿದರು. ಅದ್ಭುತವಾದ ರೂಪಕಾಂತಿಯಿಂದ ಕೂಡಿದ್ದ ತೇಜೋರೂಪವಾದ ಮಹಾಭೂತವು ಪುತ್ರಕಾಮೇಷ್ಟಿಯಾಗವನ್ನು ಪಾಯಸ ಪ್ರದಾನದ ಮೂಲಕ ಸಫಲವಾಗಿ ಸಮಾಪ್ತಿಗೊಳಿಸಿ ಅಗ್ನಿಕುಂಡದಲ್ಲಿಯೇ ಅಂತರ್ಧಾನವನ್ನು ಹೊಂದಿತು. ಶರತ್ಕಾಲದ ಪೂರ್ಣಚಂದ್ರನ ಕಾಂತಿಯಿಂದ ಆಕಾಶವು ಪ್ರಕಾಶಮಾನವಾಗಿರುವಂತೆ ಪಾಯಸ ಪ್ರಾಪ್ತಿಯಿಂದ ಪರಮ ಸಂತುಷ್ಟನಾದ ರಾಜನ ಹರ್ಷೋತ್ಫುಲ್ಲವಾದ ಮುಖಚಂದ್ರನ ಕಳಂಕರಹಿತವಾದ ಕಾಂತಿಯಿಂದ ಅಂತಃಪುರವು ಬೆಳಗಿತು. ರಾಜರು ಅಂತಃಪುರವನ್ನು ಪ್ರವೇಶಿಸಿ ಹಿರಿಯ ಪತ್ನಿಯಾದ ಕೌಸಲ್ಯಗೆ ಹೇಳಿದರು, ಭದ್ರೆ, ಪುತ್ರೋತ್ಪತ್ತಿಗೆ ಕಾರಣವಾದ ಈ ದಿವ್ಯ ಪಾಯಸವನ್ನು ಸ್ವೀಕರಿಸು. ಹೀಗೆ ಹೇಳಿ ದಶರಥ ರಾಜರು ದಿವ್ಯ ಪಾಯಸವನ್ನು ತನ್ನ ಮೂವರು ಪತ್ನಿಯರಿಗೂ ವಿಭಾಗ ಮಾಡಿಕೊಟ್ಟರು. ಹಿರಿಯಳಾದ ಕೌಸಲ್ಯಾದೇವಿಗೆ ಪಾಯಸದ ಅರ್ಧ ಭಾಗವನ್ನು ಕೊಟ್ಟರು. ಉಳಿದ ಅರ್ಧವನ್ನು ಪುನಃ ಎರಡು ಭಾಗ ಮಾಡಿ ಅದರಲ್ಲಿ ಒಂದು ಭಾಗವನ್ನು ಸುಮಿತ್ರಾದೇವಿಗೆ ಕೊಟ್ಟರು. ಉಳಿದ ಕಾಲು ಭಾಗವನ್ನು ಪುನಃ ಎರಡು ಭಾಗ ಮಾಡಿ ಒಂದು ಭಾಗವನ್ನು ಕೈಕೇಯಿಗೆ ಕೊಟ್ಟನು. ಅಮೃತೋಪಮವಾದ ಪಾಯಸದ ಎಂಟನೆಯ ಒಂದು ಭಾಗವು ಪುನಃ ರಾಜನಲ್ಲಿಯೇ ಉಳಿಯಿತು. ಕ್ಷಣಕಾಲ ಯೋಚಿಸಿ ಉಳಿದಿದ್ದ ಎಂಟನೆಯ ಒಂದು ಭಾಗ ಪಾಯಸವನ್ನು ಸುಮಿತ್ರಾದೇವಿಗೆ ಕೊಟ್ಟು ಬಿಟ್ಟನು. ಈ ರೀತಿಯಾಗಿ ದಶರಥ ರಾಜರು ಪತ್ನಿಯರಿಗೆ ಪಾಯಸವನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಹಂಚಿದರು. ದಶರಥರ ಪತ್ನಿಯರಾದ ಉತ್ತಮ ಸ್ತ್ರೀಯರಾದ ಕೌಸಲ್ಯ, ಸುಮಿತ್ರಾ, ಕೈಕೇಯಿಯರು ರಾಜನು ಹಂಚಿಕೊಟ್ಟ ಪಾಯಸವನ್ನು ಸ್ವೀಕರಿಸಿ ಹರ್ಷಭರಿತರಾಗಿ ತಾವು ಸನ್ಮಾನಿತರಾದೆವೆಂದು ಭಾವಿಸಿದರು. ಪವಿತ್ರಾಸನದಲ್ಲಿ ಕುಳಿತು ದಶರಥ ರಾಜರಿಂದ ಹಂಚಲ್ಪಟ್ಟ ಪಾಯಸವನ್ನು ಪರಿಶುದ್ಧರಾಗಿ ಪ್ರತ್ಯೇಕ ಪ್ರತ್ಯೇಕವಾಗಿ ಪ್ರಾಶನ ಮಾಡಿದರು. ಬಳಿಕ ಯಜ್ಞೇಶ್ವರನಿಗೂ ಸೂರ್ಯನಿಗೂ ಸಮಾನವಾದ ತೇಜಸ್ಸನ್ನು ಹೊಂದಿದವರಾಗಿ ಸ್ವಲ್ಪ ಕಾಲದಲ್ಲಿಯೇ ಗರ್ಭಧಾರಣೆ ಮಾಡಿದರು. ಪಾಯಸ ಪ್ರಾಶನದಿಂದ ಪತ್ನಿಯರು ಗರ್ಭಿಣಿಯರಾದುದನ್ನು ತಿಳಿದು ದಶರಥ ರಾಜರು ಸ್ವಸ್ಥಚಿತ್ತರಾಗಿ ಸ್ವರ್ಗದಲ್ಲಿ ದೇವೇಂದ್ರನಿಂದಲೂ ಸಿದ್ಧರಿಂದಲೂ ಋಷಿಗಣದಿಂದಲೂ ಪೂಜಿಸಲ್ಪಡುವ ಶ್ರೀಹರಿಯಂತೆ ಪರಮ ಸಂತುಷ್ಟರಾದರು. ಇಲ್ಲಿಗೆ 16ನೆಯ ಸ್ವರ್ಗವು ಮುಗಿಯಿತು. ಮುಂದೆ 17ನೆಯ ಸ್ವರ್ಗ. ಬ್ರಹ್ಮನ ಆದೇಶದಂತೆ ದೇವತೆಗಳು ತಮ್ಮ ಅಂಶಗಳಿಂದ ಕಪಿನಾಯಕರನ್ನು ಸೃಷ್ಟಿಸಿದುದು.